ಇದು ನಮ್ಮ ಹುಡುಗರು ಎಂಡ್ರಕಾಯಿ ಹಿಡಿಯೋ ಪರಿಸ್ಥಿತಿ ಆಗೈತಿ ಇದು ರೋಡ್ನಾಗ. ಅದು ಮೀನುಗಳು ಎಂಡ್ರಕಾಯಿಗಳು ಅವು ಇವು ಹಿಡಿತಾರ ನೋಡ್ರಿ ಹುಡುಗರು.
ರೈತರ ಜಮೀನಿಗೆ ಹೋಗುವ ರಸ್ತೆ ಮಳೆಗೆ ಕೊಚ್ಚಿ ಹೋಗಿದ್ದು ಜಮೀನಿಗೆ ಹೋಗಲು ರೈತರು ಹರಸಾಹಸ ಪಡುವಂತಾಗಿದೆ.
ನೋಡ್ರಿ, ತೋರ್ಸೋಣ ಸ್ವಲ್ಪ ಹಂಗಣ. ಇದು ನಮ್ಮ ಮುಖ್ಯ ರಸ್ತೆ ಇದು ಅದು.
ಹೌದು, ಇದು ಚಳ್ಳಕೆರೆ ತಾಲೂಕಿನ ಮೈಲನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಡಿಹಳ್ಳಿಯಿಂದ ಕಾಲುವೆಹಳ್ಳಿಗೆ ಹೋಗುವ ರಸ್ತೆ ಮಳೆಗೆ ಕೊಚ್ಚಿ ಹೋಗಿದ್ದು ಇದೇ ರಸ್ತೆಯಲ್ಲಿ ಕೋಡಿ ಹರಿಯುತ್ತಿರುವ ಬಗ್ಗೆ janadhwani news ವರದಿ ಬಿತ್ತರಿಸಿದ ಬೆನ್ನಲ್ಲೇ ಶನಿವಾರ ರೈತರ ಜಮೀನಿಗೆ ಹೋಗುವ ಟ್ರ್ಯಾಕ್ಟರ್ ಸಿಕ್ಕಿಹಾಕಿಕೊಂಡಿದ್ದು ಅದನ್ನ ಎತ್ತಲು ರೈತರು ಹರಸಾಹಸ ಪಡುತ್ತಿರುವ ದೃಶ್ಯ ನೀವೇ ನೋಡಿ.
ಆ ಚಿಕ್ಕ ಮತ್ತೆ ಹಿಡಿತಾರಲ್ಲ ಸುಮ್ ಸುಮ್ನೆ ಹಿಂಗಿರೋದಕ್ಕೆ ಬಹಳ ಜನ ಹಿಡ್ಕೊಂಡು ಹೋಗಿದಾರೆ ಅಲ್ಲೇ. ಇದು ಮೇನ್ ಈ ರೋಡ್ನಾಗ ನೀರ್ ಬರೋ ಕೆರೆ ತುಂಬೋದು ಅವ್ರಿಗೆಲ್ಲ, ಇದೇ ಮೇನ್. ಅದ್ರಾಗೆ ಈ ರೋಡ್ ಹಿಂಗೆ ನಮ್ಮ ಪರಿಸ್ಥಿತಿ ನೋಡ್ರಿ, ಯಾರಿಗೆ ಹೇಳ್ಬೇಕು? ಯಾರು ಇಲ್ಲ, ಅದು ಮೇನ್ ರೋಡ್.
ಬರ್ತೀವಿ ಅಂತ ಹೇಳಿದ್ರು, ಬರಲಿಲ್ಲ.
ಈ ವಿಷಯಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ರಸ್ತೆ ಮಂಜೂರಾತಿ ಮಾಡಿಸುವರೇ ಕಾದು ನೋಡಬೇಕಾಗಿದೆ.
ಬಟ್ ಆದ್ರೂ ಇವತ್ತು ನೋಡ್ರಿ, ಇಲ್ಲಿ ತೋಟದಿಂದ ಬರ್ಬೇಕಾದ್ರೆ ಟ್ಯಾಕ್ಟ್ರಿ ಈ ಕಡೆ ಫುಲ್ ನೋಡ್ರಿ, ಈ ಕಡೆ ಇಲ್ಲಿ ಈ ಕೊಟ್ಟಿಗೆ ಎಲ್ಲ ಫುಲ್ ನೋಡ್ರಿ ಹೆಂಗಾಗಿದೆ.
ಆಗ ನಿಧಾನ ಯಜಮಾನ್ರೇ,
ಇದು ಮೊನ್ನೆನ ಹಿಂಗ ಹೋಗ್ತಿತ್ತು.
ನಿಧಾನ ನಿಧಾನ ನಿಧಾನ.
ಈ ಮೇನ್ ದಾರಿ ಇದು ಫುಲ್ ಇನ್ನ ತಿರುಗಿನ ಮಳೆ ಬಂತು ಫುಲ್.
ಏನ್ ಸ್ವಾಮಿ, ಎಷ್ಟು ದಿನದಿಂದ ಹಿಂಗಾಗೈತೆ ಇದು ಏನು?
ಅವತ್ತು ವಿಡಿಯೋ ಮಾಡಿ ಹಾಕಿದ್ದು ತಿರುಗಿನ ಮಳೆ ಬಂತು, ಇನ್ನ ಫುಲ್ ಮುಕ್ಕಾಲ್ ಭಾಗ
ಇದು ರೋಡ
ಹಾ.
ಟ್ಯಾಕ್ಟರ್ ಬರ್ಬೇಕಾದ್ರೆ ಇಲ್ಲಿ ನೋಡ್ರಿ, ಅಲ್ಲಿ ತೋಟದಿಂದ ಬರ್ಬೇಕಾದ್ರೆ ಸಿಕ್ಕೊಂಡೈತೆ.
ಅಯ್ಯೋ ಅಲ್ಲೇ ಒಂದು ನಾಲ್ಕೈದು ವರ್ಷದಿಂದ ಹಿಂಗೆ ಐತಪ್ಪ. ಮಳೆಗಾಲ ಬಂದಾಗೆಲ್ಲ ಈ ರಾಮಾಯಣ ತೆಗೆದ್ರಿಲ್ಲ ಇದು
ಇವಾಗ ನೋಡ್ರಿ, ಆ ಕಡೆ ಅಲ್ಲಿ ಟೆಂಪೋ ಬೇರೆ ಬೇರೆ ಕಡೆ
ತಗೇ ತಗೇ ಸ್ವಾಮಿ,
ತೋರ್ಸ್ಬೇಕಾಗಿತ್ತು.
ಹೋಗ್ಬೇಕಾಗಿತ್ತು, ಈ ಕಡೆ ಎಲ್ಲ ಲೋಡ್ಗೆ ಕಂಟೈನರ್ ಲೋಡ್ಗೆ ಹೋಗ್ಬೇಕಾಗಿತ್ತು,
ಹಾ ತೋರಿಸ್ತಾ ಇದೀವಿ.
ಜನ ಸ್ವಲ್ಪ ತೋರ್ಸ್ರ ಮೇಲೆ
ಅದು
ಅಲ್ಲ, ನೀವು ಪಂಚಾಯತಿ
ಎಲ್ಲ ಪಂಚಾಯತ್ ಹೇಳಿ, ಮೆಂಬರ್ಗಳಿಗೆ ಹೇಳಿ, ಇವ್ರು ಯಾರು ಇವ್ರು ಯಾರೋ ಅಂತಾರಲ್ಲಪ್ಪ ಅವ್ರಿಗೆ ಹೇಳಿ, ಪಿ ಡಿ ಓಗೆ ಹೇಳಿ,
ಹೋಗ್ತಾ ಇಲ್ಲ ಇಲ್ಲಿ. ಆ ಟ್ಯಾಕ್ಟ್ರಿನೂ ಇವಾಗ ಇದು ಎಳಿಯಕ್ ಬಂದು ಅದು ಸಿಕ್ಕೊಂಡೈತೆ. ಇವಾಗ ಮೊನ್ನೆ ಎಷ್ಟ್ ಸಾರಿ ಹೇಳಿದ್ರು ಇದಕ್ಕೆ ಯಾರು ರೆಸ್ಪಾನ್ಸ್ ಇಲ್ಲ. ಇನ್ನು ಎಲ್ಲಿಗೆ
ಪಂಚಾಯತಿಗೆ
ಎಲ್ಲರಿಗೂ ಆಯ್ತು ಅಲ್ಲೇ.
ಹೋಗ್ಬೇಕು ಅನ್ನೋದೇ ಗೊತ್ತಿಲ್ಲ.
ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ರ?
ಅಯ್ಯೋ ಕೊಟ್ಟಿದ್ದಾಯ್ತಲ್ಲ, ಎರಡು ವರ್ಷದಿಂದ ಕೊಡ್ತಾನೆ ಇದೀವಿ.
ಪಂಚಾಯತಿಗೂ ಇವ್ರಿಗೂ ಎಲ್ಲ ಮೆಂಬರ್ಗಳಿಗೂ ಎಲ್ಲ
ಮತ್ತೆ ಅಲ್ಲಿ
ಆಗ
ಹೇಳಿದ್ದಾಯ್ತು.
ಕೇಳಕ್
ಆಗೈತೆ ಹಿಂಗ ಮಾಡಿಸ್ತೀನಿ ನೋಡಿ.
ಅದೇನು ಬರ್ತೀವಿ ಅಂತ ಹೇಳಿದ್ರು, ಬರ್ಲಿಲ್ಲ. ಬಟ್ ಆದ್ರೂ ಇವತ್ತು ನೋಡ್ರಿ, ಇಲ್ಲಿ ತೋಟದಿಂದ ಬರ್ಬೇಕಾದ್ರೆ ಟ್ಯಾಕ್ಟ್ರಿ ಈ ಕಡೆ ಫುಲ್ ನೋಡ್ರಿ, ಈ ಕಡೆ ಇಲ್ಲಿ ಈ ಕೊಟ್ಟಿಗೆ ಎಲ್ಲ ಫುಲ್ ಈ ತರ ಇದು ಮೊನ್ನೆ ಹಿಂಗ ಹೋಗ್ತಿತ್ತು.